ಮೆಖಳಿ ಗ್ರಾಮ ಪಂಚಾಯಿತಿಯ ಬಾಗಿಲಿಗೆ ಮುಳ್ಳಿನ ಬೇಲಿ ಹಾಕಿ ಗ್ರಾಮದ ಕೆಲ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮೇಕ್ಳಿ ಗ್ರಾಮದ ಗೈರಾನ್ ಜಾಗದಲ್ಲಿ ಶೆಡ್ ನಿರ್ಮಾಣ ಮಾಡಿಕೊಂಡಿರುವ ಗ್ರಾಮದ ಕೆಲ ಪ್ರಭಾವಿಗಳು ಶೆಡ್ ಬಾಡಿಗೆ ಹಣ ಪಂಚಾಯಿತಿಗೆ ನೀಡದೆ ಅವರೇ ಪಾವತಿಸಿಕೊಳ್ಳುತ್ತಿದ್ದಾರೆ. ಗ್ರಾಮದ ಬೇರೆ ಯಾವ ವ್ಯಕ್ತಿಗೂ ಗೈರಾನ್ ಜಾಗದಲ್ಲಿ ಶೆಡ್ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡದ ಹಿನ್ನೆಲೆ, ಗ್ರಾಮದ ಎಸ್ಸಿ ಎಸ್ಟಿ ಸಮುದಾಯದ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸದ ಹಿನ್ನೆಲೆ ಮೇಕ್ಳಿ ಗ್ರಾಮದ ಕೆಲ ಜನರಿಂದ ಗ್ರಾಮ ಪಂಚಾಯಿತಿಗೆ ಮುಳ್ಳಿನ ಬೇಲಿ ಹಾಗೂ ಶೆಡ್ ಇಟ್ಟು ಆಕ್ರೋಶ. ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಸ್ಥಳಕ್ಕಾಗಮಿಸುವಂತೆ ಮೇಕ್ಳಿ ಗ್ರಾಮಸ್ಥರ ಪಟ್ಟು. ಮೇಕ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ರಾಯಬಾಗ್ ತಾಲೂಕಾ ಪಂಚಾಯಿತಿ ಇಒ ಅರುಣ್ ಮಾಚಕನವರ್. ಇಒ ಅರುಣ್ ಮಾಚಕನವರನ್ನು ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ಗ್ರಾಮಸ್ಥರು ಹಾಗೂ ತಾಲೂಕಾ ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ. ಸ್ಥಳಕ್ಕಾಗಮಿಸಿದ ರಾಯಬಾಗ್ ಪೊಲೀಸರು ಸಮಸ್ಯೆ ಬಗೆಹರಿಸುವಂತೆ ಅರುಣ್ ಮಾಚಕನವರಿಂದ ಭರವಸೆ ಹೇಳಿದ್ದಾರೆ. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box Kannada.
ನಾವು ದುಡ್ಕೊಂತೀವಿ, ನಾವು ದುಡ್ಕೊಂತೀವಿ, ನಮಗೂ ಜಾಗ ಬೇಕಲ್ಲ. ನಾವು ದುಡ್ಕೊಂತೀವಿ ಅವ್ರದೆಲ್ಲ. ಅಲ್ಲಿ ನೀವು ಕೊಕ್ಕಲ ರೊಟ್ಟಿ ಹಾಕೊಂಡ್ರಿ, ಎಲ್ಲಾರು ಏನ್ ಮಾಡ್ಬೇಕು? ಎಷ್ಟೋ ಮಂದಿ ಸತಿ ಎಲ್ಲಾರು ಅದಾರ. ಪೇಮೆಂಟ್ ಕೊಡ್ತಿರ್ತಾರೆ, ಪೇಮೆಂಟ್ ಕೊಡ್ತಿರ್ತಾರೆ, ಪಾಪ ಪೇಮೆಂಟ್ ಕೊಡ್ತಾರ ಅವ್ರ. 15 15 ರೂಪಾಯಿ ಪಗಾರ ಕೊಡ್ತಾರೆ, 15 ತಿಂಗಳ 15 ರೂಪಾಯಿ ಕೊಡ್ತಾರೆ ಸರ್. ತಿಂಗಳ 15 ರೂಪಾಯಿ ಬಾಡಿಗೆ ಕೊಟ್ಟು ಬಾಡಿಗೆ ಬಾಡಿಗೆದಾರ್ರಿ. ಹಾ, ಮತ್ತೆ ಕೇಳಬೇಕಾರೆ, ಹಾ, ಕೇಳಬೇಕಾರೆ ಒಟ್ಟು ಏನಾಯ್ತು ಎಲ್ಲ ನಾವು. ಹಾ, ಒಟ್ಟೆ ಎಲ್ಲಾರು ಕೊಡ್ರಿ, ಇದ್ದಾರ ಒಟ್ಟು ಕೊಡಂಗಿಲ್ರಿ.
ಗ್ರಾಮ ಪಂಚಾಯತಿ ಒಳಗೆ ಸ್ವಲ್ಪ ಗೈರನ್ ಜಾಗದಾಗ ಏನು ಅಂಗಡಿಗಳು ಇಟ್ಟಾರಲ್ಲ, ಅದನ್ನ ಗೌಟನ್ ಜಾಗದಾಗ ಸ್ವಲ್ಪ ಅದನ್ನ ತೆರವುಗೊಳಿಸೋ ಸಂಬಂಧ ಇವತ್ತು ಸ್ವಲ್ಪ ಎಲ್ಲರೂ ಮನವಿ ಕೊಟ್ಟಿದ್ರು. ಮತ್ತು ಈಗ ಕೆಲವೊಂದು SC ST ಸಮಾಜದ ಬಗ್ಗೆ ಸಂಬಂಧಪಟ್ಟಂಗೆ ಕೆಲಸಗಳು ಆಗ್ಬೇಕಾಯ್ತು ಪೆಂಡಿಂಗ್ ಅದಾವ, ಅದ್ರ ಬಗ್ಗೆನೂ ಮನವಿ ಕೊಟ್ಟಾರ. ಈಗ ಅದನ್ನು ಎರಡು ವಿಷಯ ಚರ್ಚೆ ಮಾಡಕ್ಕೆ ಈಗ 17ನೇ ತಾರೀಕು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಸದಸ್ಯರು ಕೂಡಿ ಒಂದು ಸಾಮಾನ್ಯ ಸಭೆ ಕರೆದು ಒಂದು ನಿರ್ಣಯ ಮಾಡೋಣ ಅಂತೇಳಿ ಇದು ಮಾಡೋರು. 17ನೇ ತಾರೀಕು ನಾನು ಇಲ್ಲಿ ಹಾಜರಿರ್ತೀನಿ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಎಲ್ಲ SC ಸಮಾಜ ಮುಖಂಡರು ಎಲ್ಲರೂ ಇರ್ತಾರೆ. ಅದು ಒಂದು ನಿರ್ಣಯ ಮಾಡಿದ್ರು.
ಸರ್, ಪಂಚಾಯತಿ ಬಾಗಿಲಿಗೆ ಮುಳ್ಳು ಕುರಿ ಹಚ್ಚಿದ್ರಂತ ಮಾಹಿತಿ, ಅದು ಯಾವ ಕಾರಣಕ್ಕಂತ, ಯಾರು ಹಚ್ಚಿದ್ರು?
ಅಂದ್ರೆ ಅವ್ರು ಮನವಿ ಕೊಟ್ಟರು, ಅದು ಸರಿಯಾಗಿ ಇದಾಗಿಲ್ಲ ಅಂತೇಳಿ, ಸ್ವಲ್ಪ ಸ್ಪಂದಿಸಿಲ್ಲ ಅಂತೇಳಿ ಅವ್ರು ಇದನ್ನ ಮಾಡಿದ್ರು. ಈಗ ಎಲ್ಲರೂ ಕೂಡ ಶಾಂತಿಯುತವಾಗಿ ಇದನ್ನ ಮಾಡ್ರೆ 17ನೇ ತಾರೀಕು ಎಲ್ಲ ಸಮಾಜದವ್ರು ಕೂಡಿ ಅದನ್ನ ಒಂದು ಡಿಸಿಷನ್ ಮಾಡ್ತಾರೆ ಪಂಚಾಯತ್ ಎಲ್ಲರೂ ಕೂಡಿ.
ಅಂದ್ರೆ ಅವ್ರಿಗೆ ನೀವು ಸರಿಯಾದ ರೀತಿ ಸ್ಪಂದಿಸಿಲ್ಲ ಅಂತ?
ಇಲ್ರಿ, ಅದು ಈಗ ಅರ್ಧ ಇದನ್ನ ಮಾಡಿದ್ರೆ, ಈಗ ಅದನ್ನ ನೋಟಿಸ್ ತೆಗಿಬೇಕಾಗಿತ್ತು. ಆ ಒಂದು ಮೂರ್ನಾಲ್ಕು ಇದನ್ನ ಮಾಡಿದ್ರೆ, ತೆರವುಗೊಳಿಸಿದ್ರಿ. ಆ ನಂತರ ಅದು ಕರೆಕ್ಟಾಗಿ ಒಂದು ಡಿಸಿಷನ್ ಆಗಲಿಲ್ಲ. ಅರ್ಧ ಜನ ತೆಗಿನು, ಅರ್ಧ ಜನ ಬೇಡ ಅಂತ ಹೇಳೋದಕ್ಕಾಗಿ ಹಂಗೆ ಪೆಂಡಿಂಗ್ ಉಳಿದಿತ್ತು. ಈಗ 17ನೇ ತಾರೀಕು ಎಲ್ಲರೂ ಸೇರಿ ಒಂದು ಡಿಸಿಷನ್ ಮಾಡಿ ಅದನ್ನ ಇದು ಮಾಡಿದ್ರು.
ಅಲ್ಲ, ಕೊರಿ ಯಾರು ಹಚ್ಚಿದ್ರಂತ ಏನು ಮಾಹಿತಿ ಸಿಕ್ಕದ ಸರ್? ಅಲ್ಲಿ ಬಾಗಿಲಿಗೆ ಕೊರಿ ಯಾರು ಹಚ್ಚಿದ್ರಂತ ಏನು ಮಾಹಿತಿ ಇದೆ? ಯಾರಂತ ನಿಮಗೇನು ಗಮನಕ್ಕೆ ಬಂದದ?
ಯಾರು ಸಾರ್ವಜನಿಕ ಹಚ್ಚಾರ ಸರ್ ಅದಕ್ಕೆ.
ಸಾರ್ವಜನಿಕರು. ನೀವು ಸರ್?